ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ avil milk ಮಾಡುವ ರೆಸಿಪಿಯನ್ನು ಶೇರ್ ಮಾಡ್ತಿದ್ದೇನೆ. ಮೊದಲಿಗೆ ನಾವು ಒಂದು ಬಾಣಲೆಯನ್ನು ಬಿಸಿ ಮಾಡಲಿಕ್ಕಿಟ್ಟು ಅದು ಕಾದ ಮೇಲೆ ಅದಕ್ಕೆ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ವಿತೌಟ್ ಆಯಿಲ್ ನಾವು ಅದನ್ನು ರೋಸ್ಟ್ ಮಾಡಬೇಕು. ನಾವಿಲ್ಲಿ ದಪ್ಪ ಅವಲಕ್ಕಿಯನ್ನು ಯೂಸ್ ಮಾಡಿದ್ದೇವೆ. ಇದರ ಬದಲು ನಾವು ಪೇಪರ್ ಅವಲಕ್ಕಿಯನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಈ avil milk recipe ಇದೆಯಲ್ಲ, ಇದು ಕೇರಳದ ಸ್ಪೆಷಲ್ ರೆಸಿಪಿ, ತುಂಬ ಹಳೆಯ ರೆಸಿಪಿ ಇದು. ಇವಾಗಲೂ ಕೂಡ ಜನರು ತುಂಬ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ avil milk. ಇದು ವೆರಿ ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ಎಲ್ರಿಗೂ ಇದು ಅಫೋರ್ಡೆಬಲ್ ಆಗಿದೆ. ತುಂಬ ರಿಚ್ ಕಂಟೆಂಟನ್ನು ಯೂಸ್ ಮಾಡ್ತೇವೆ. ಪೀನಟ್ ಆಗಿರ್ಬೋದು, ನೆಕ್ಸ್ಟು ಈ ಅವಲಕ್ಕಿಯಲ್ಲಿ ಫ್ಯಾಟ್ ಇರಲ್ಲ ಅಂತ ಹೇಳ್ತಾರೆ. ಸೊ ಇದನ್ನು ಈಗ ನೋಡಿ, ಇಲ್ಲಿ ಇದು ಈ ಕೆಂಪಾಗಿ ಹೀಗೆ ಕೆಂಪಾಗಿ ಇದನ್ನು ಹುರ್ಕೊಳ್ಬೇಕು. ನೆಕ್ಸ್ಟ್ ಅದೇ ಪೀನಟ್ಸನ್ನು ಅದೇ ಪ್ಯಾನಿಗೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಅದರ ಸಿಪ್ಪೆ ಎಲ್ಲ ಹೋಗಬೇಕು. ವಿತೌಟ್ ಆಯಿಲ್ ಡ್ರೈ ಆಗಿ ಚೆನ್ನಾಗಿ ಹುರ್ಕೊಂಡ್ರೆ ಆಯಿತು. ನಿಮಗೆ ಎಷ್ಟು ಪೀನಟ್ಸ್ ಇಷ್ಟ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಪೀನಟ್ಸನ್ನು ಹಾಕಿದ್ದೀನಿ. ನನಗೆ ಆಮೇಲೆ ಅನ್ನಿಸ್ತು ಇನ್ನೂ ಸ್ವಲ್ಪ ಹಾಕಬೇಕು ಅಂತ. ಅದು ಆ್ಯಕ್ಚುಲಿ ಹೀಗೆ ತಿನ್ನುವಾಗ ನಮಗೆ ಇಷ್ಟ ಆಗೋದಿಲ್ಲ, ಅದರ ಜೊತೆ ತಿನ್ನಬೇಕಾದ್ರೆ ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಸ್ವಲ್ಪ ನೀವು ಸ್ವಲ್ಪ ಬೇಕಿದ್ದರೆ ಸ್ವಲ್ಪ ಜಾಸ್ತಿನೇ ಹಾಕಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ಬಾಳೆಹಣ್ಣು ಬೇಕು. ಇದು ಕದಲಿ ಬಾಳೆಹಣ್ಣು. ಇದು ತುಂಬ ಹಣ್ಣಾಗಿದ್ದರೆ ಒಳ್ಳೆಯದು, ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಆಮೇಲೆ ಇದು ಅದಕ್ಕೆ ಬೇಕಾದಂಥ ಸಕ್ಕರೆ. ಇದರಲ್ಲಿ 2 ಗ್ಲಾಸಿಗೆ ಬೇಕಾಗುವಷ್ಟು ಮಾಡೋದು ನಾನು, ಇಬ್ಬರಿಗೆ ಬೇಕಾಗುವಷ್ಟು. ಸೊ ಇಲ್ಲಿ ನಾನು ಸಕ್ಕರೆಯನ್ನು ಹಾಕಿ ಅದಕ್ಕೆ ಎಷ್ಟು ಬಾಳೆಹಣ್ಣು ಬೇಕು, ಒಂದು 4 ಬಾಳೆಹಣ್ಣನ್ನು ಹಾಕಿದ್ದೀನಿ. ಹಾಕಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಎಷ್ಟು ಹಾಕಿದ್ದೀನಿ ಅಂತ ಹೇಳಿದರೆ ಒಂದು 5 ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಯಾಕಂತ ಹೇಳಿದರೆ ಬನಾನದಲ್ಲಿ ಕೂಡ ಸ್ವೀಟ್ನೆಸ್ ತುಂಬ ಇರುತ್ತೆ. ಸೊ ಅದೆಲ್ಲ ಅಡ್ಜಸ್ಟ್ ಆಗುತ್ತೆ ಒಂದಕ್ಕೊಂದು ಸೇರಿ. ಹಾಗಾಗಿ 5 ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಹಾಕಿ ಆಮೇಲೆ ನಾವಿದಕ್ಕೆ ಹಾಲನ್ನು ಯೂಸ್ ಮಾಡ್ತೀವಲ್ವ, ನಾವು ಹಸಿ ಹಾಲನ್ನು ಬೇಕಾದರೂ ಯೂಸ್ ಮಾಡ್ಬೋದು, ಅಥವಾ ಬಿಸಿ ಮಾಡಿದ ಹಾಲನ್ನು ತಣಿಸಿ ಯೂಸ್ ಮಾಡಬೇಕು, ಬಿಸಿ ಹಾಕಬಾರ್ದು.
ಹಾಗಾಗಿ ಅದರಲ್ಲೂ ಕೂಡ ಸ್ವೀಟ್ನೆಸ್ ಇರುತ್ತೆ. ಹಾಗಾಗಿ ಸಕ್ಕರೆಯನ್ನು 5 ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ ಅಷ್ಟೇ. ಸಕ್ಕರೆ ಮತ್ತು ಬನಾನ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ಬನಾನ ದೊಡ್ಡ ದೊಡ್ಡ ಪೀಸ್ ಇದೆ, ಅದನ್ನೆಲ್ಲ ಸಣ್ಣ ಸಣ್ಣ ಪೀಸಾಗಿ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಆಗ ಏನಾಗುತ್ತೆ, ಸಕ್ಕರೆ ಚೆನ್ನಾಗಿ ಕರಗುತ್ತೆ ಒಟ್ಟಿಗೆ. ಇಲ್ಲಿ ನಾವು ಬೇರೆ ಬೇರೆ ಬಗೆಯ ಬಾಳೆಹಣ್ಣನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಕದಲಿ ಬಾಳೆಹಣ್ಣನ್ನು ಯೂಸ್ ಮಾಡಿದ್ದೀನಿ. ಬಟ್ ತುಂಬ ಹಣ್ಣಾಗಿರಬೇಕು. ಒಂದು ವೇಳೆ ಅದು ಹಣ್ಣಾಗಿಲ್ಲ ಅಂತಂದರೆ ಅದು ಸ್ವಲ್ಪ ಹುಳಿ ಹುಳಿ ಇರ್ಬೋದು. ಹಾಗಾಗಿ ಸ್ವೀಟ್ನೆಸ್ಸಿಗೋಸ್ಕರ ತುಂಬ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನು ಯೂಸ್ ಮಾಡಬೇಕು. ಅದು ಅದೇ ಟೇಸ್ಟಿಯಾಗಿ ಅದೇ ಬರೋದು. ಸೊ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ಮಿಕ್ಸಿಯಲ್ಲಿ ಹಾಕಿನೂ ಮಿಕ್ಸ್ ಮಾಡ್ಬೋದು. ಬಟ್ ಹೀಗೆ ಸ್ಪೂನ್ ತಗೊಂಡು ಮಾಡೋದ್ರಿಂದ ತುಂಬ ಈಸಿಯಾಗಿ ಆಗುತ್ತೆ. ತುಂಬ ಎನರ್ಜಿ ಏನು ಬೇಕು ಅಂತಿಲ್ಲ, ಈಸಿಯಾಗಿ ಆಗುತ್ತೆ. ಮಿಕ್ಸಿ ಜಾರಲ್ಲಿ ಮಾಡಿದರೆ ಪೇಸ್ಟ್ ರೀತಿ ಆಗುತ್ತೆ, ಅದರಿಂದ ಇದೇ ಬೆಟರ್ ಅನಿಸುತ್ತೆ ನನಗೆ. ಬನಾನ ಎಲ್ಲ ಮಿಕ್ಸ್ ಆಗಬೇಕು. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ನಾವು ಇದನ್ನು ಕ್ವಿಕ್ಕಾಗಿ ಮಾಡ್ಬೋದು. ಹಾಗಾಗಿ ಇದು one of the easiest recipe ಅಂತಲೇ ಹೇಳ್ಬೋದಲ್ವಾ. ಯಾರೆಲ್ಲ ಈ ಅವಿಲ್ ಮಿಲ್ಕನ್ನು ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ನಾನಿದು ಫಸ್ಟ್ ಟೈಮ್ ಮಾಡಿರೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ತಿನ್ನಬೇಕು. ಇಲ್ಲಿ ನಾನು ಹಾಲು ಮತ್ತು ಈ ಮಿಕ್ಸರನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿಟ್ಟೆ. 1 ಅವರ್ ಆದಮೇಲೆ ಅದಕ್ಕೆ ಅವಲಕ್ಕಿ ಮತ್ತು ಪೀನಟ್ಸನ್ನು ಹಾಕಿ ತಿಂದದ್ದು ಭಾರಿ ಟೇಸ್ಟಾಗಿತ್ತು ಆಯಿತಾ. ಸೊ ತುಂಬ ಹಣ್ಣಾಗಿರಬೇಕು ನೋಡಿ, ಈ ಥರ ಈ ಸ್ಟ್ರಕ್ಚರಿಗೆ ಬರಬೇಕು. ಚೆನ್ನಾಗಿದೆಲ್ಲ. ಇಲ್ಲಿ ನೋಡಿ, ಹುರಿದಿಟ್ಕೊಂಡಂತಹ ಅವಲಕ್ಕಿ ಇದೆ, ಆಮೇಲೆ ಇದೆ ಇವಾಗ ಮಾಡಿರುವಂತಹ ಬಾಳೆಹಣ್ಣು ಮತ್ತು ಸಕ್ಕರೆ, ಇದು ಪೀನಟ್ಸ್, ಅದರ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದು ಹಾಲು. ಹಾಲು ತುಂಬ ಏನು ಬೇಡ, ಇಲ್ಲಿ ಸ್ವಲ್ಪ ಸಾಕು. ಇವಾಗ ಒಂದು ಕಪ್ಪನ್ನು ತಗೊಂಡು ಆ ಕಪ್ಪಿಗೆ ನಾನಿಲ್ಲಿ ಎಲ್ಲ ಮಿಕ್ಸ್ಚರನ್ನು ಹಾಕ್ತಿದ್ದೇನೆ. ಫಸ್ಟ್ ಟೈಮ್ ನಾನು ಬನಾನಾದ ಪೇಸ್ಟ್ ಇದೆಯಲ್ಲ, ಬನಾನ ಮತ್ತು ಸಕ್ಕರೆದು, ಆ ಪೇಸ್ಟನ್ನು ಮೊದಲಿಗೆ ಆ್ಯಡ್ ಮಾಡ್ತಿದ್ದೇನೆ. ಒಂದು ಲೇಯರ್ ಲೇಯರ್ ಥರ ಹಾಕುವ.
ಆಮೇಲೆ ಇದನ್ನು ಫ್ರಿಜ್ಜಲ್ಲಿಟ್ಟು ಒಂದು ಸ್ವಲ್ಪ ಐಸ್ ಆದಮೇಲೆ ತಿನ್ನಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಏನು ಮಾಡಿದೆ ಅಂತ ಹೇಳಿದರೆ, ಇಲ್ಲಿ ಈ ಬನಾನ ಇದೆಯಲ್ಲ, ಬನಾನ ಪೇಸ್ಟನ್ನು ಫ್ರಿಜ್ಜಲ್ಲಿಟ್ಟೆ. ಬನಾನ ಪೇಸ್ಟ್ ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿಟ್ಟೆ. ಹಾಗೆ ಸ್ವಲ್ಪ ಟೈಮ್ ಆದಮೇಲೆ, ತುಂಬ ಐಸ್ ಆದಮೇಲೆ ಅದನ್ನು ಈ ಅವಲಕ್ಕಿ ಮತ್ತು ಪೀನಟ್ಸನ್ನು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಅದು ಅವಲಕ್ಕಿ ಮೆತ್ತಗಾಗಲ್ಲ, ಗಟ್ಟಿಯೇ ಇರುತ್ತೆ. ಸೊ ತುಂಬ ತಿನ್ನುವಾಗ ಅದೆಲ್ಲ ಸಿಗುತ್ತೆ. ಇಲ್ಲದಿದ್ದರೆ ನೀವು ಪೇಸ್ಟ್ ತಿಂದಾಗೆ ಆಗುತ್ತಲ್ಲ. ಅದರ ಬದಲಾಗಿ ನೀವು ಅದನ್ನು ಮೊದಲೇ ಫ್ರಿಜ್ಜಲ್ಲಿಟ್ಟು ಹೀಗೆ ಮಾಡಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಇರುತ್ತೆ. ಇದು ಹೊಟ್ಟೆನಂತೂ ಫುಲ್ ಮಾಡುತ್ತೆ. ನೀವು ಮಾಡಿ ಈ ಥರದ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ. ಹೀಗಿತ್ತು ಇವತ್ತಿನ ರೆಸಿಪಿ. ನೀವು ಮಾಡಿ ಹೇಗಿದೆ, ಹೇಗಾಯಿತು ನೀವು ಮಾಡಿದ್ದು ಅಂತ ಹೇಳಿ ಕಮೆಂಟ್ ಮಾಡಿ. ಇವಾಗ ನಾನು ಹಾಲು ಆ್ಯಡ್ ಮಾಡ್ತಿದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಬೇಕಿದ್ದರೂ ನಾವು ಅವಲಕ್ಕಿನ ಹಾಕ್ಬೋದು. ನಾನಿಲ್ಲಿ ಜಸ್ಟ್ ನಿಮಗೆ ತೋರಿಸಲಿಕ್ಕೆ ಇಷ್ಟ ಹಾಕಿದ್ದೀನಿ. ಖಂಡಿತವಾಗಿಯೂ ಟ್ರೈ ಮಾಡಬೇಕೆಲ್ಲರೂ, ತುಂಬ tasty recipe. Okay, thank you for watching.